ಕಾಡಾನೆ ದಾಳಿಗೆ ಇಬ್ಬರ ಬಲಿ ಪ್ರಕರಣ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಸುದ್ದಿ ಮುಟ್ಟಿಸಿದ ಶಾಸಕರು. ಶೃಂಗೇರಿ ಕ್ಷೇತ್ರದ ಶಾಸಕ ಟಿ.ಡಿ ರಾಜೇಗೌಡರಿಂದ ಮಾಹಿತಿ. ಹಿಡುವಳಿ ಜಾಗದಲ್ಲಿ ಈ ರೀತಿ ಘಟನೆ ನಡೆದಿದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅಲ್ಲಿನವರು ಬಹಳ ಹಿಂದಿನಿಂದಲೂ ಪುನರ್ವಸತಿಗೆ ಮನವಿ ಮಾಡ್ತಿದ್ದಾರೆ. ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೇಳಿಕೊಂಡ ಶಾಸಕರು. ಶೃಂಗೇರಿಯಲ್ಲಿ ಕಾಡಾನೆ ದಾಳಿಗೆ ಇಬ್ಬರು ಅಮಾಯಕರು ಬಲಿಯಾಗಿದ್ದಾರೆ. ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಬಳಿಯ ಕೆರೆಗದ್ದೆಯಲ್ಲಿ ಈ ಒಂದು ಅನಾಹುತ ಸಂಭವಿಸಿದೆ. ಹರೀಶ್ ಶೆಟ್ಟಿ ಹಾಗೂ ಉಮೇಶ್ ಗೌಡ ಅನ್ನೋರನ್ನ ಕಾಡಾನೆ ಬಲಿ ಪಡ್ಕೊಂಡಿದೆ. ಬೆಳ್ಳಂಬೆಳಗ್ಗೆ ಇಬ್ಬರ ಮೇಲೆ ದಾಳಿ ಮಾಡಿದೆ. ಮನೆ ಪಕ್ಕ ಸೊಪ್ಪು ತರೋದಕ್ಕೆ ಅಂತ ಹೋದಾಗ ಒಬ್ಬರ ಮೇಲೆ ಕಾಡಾನೆ ದಾಳಿ ಮಾಡಿದೆ. ಈ ವೇಳೆ ರಕ್ಷಣೆ ಮಾಡೋದಕ್ಕೆ ಅಂತ ಹೋದ ಮತ್ತೊಬ್ಬರನ್ನು ಕೂಡ ಕಾಡಾನೆ ಬಲಿ ಪಡ್ಕೊಂಡಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಟಿ.ಡಿ ರಾಜೇಗೌಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಹಿಡುವಳಿ ಜಾಗದಲ್ಲಿ ಆದಂತಹ ಘಟನೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿ ಈ ಘಟನೆ ಆಗಿದೆ. ಇಲ್ಲಿನವರು ಬಹಳ ಹಿಂದಿನಿಂದಲೂ ಕೂಡ ಪುನರ್ವಸತಿಗೆ ಮನವಿಯನ್ನ ಮಾಡ್ತಿದ್ದಾರೆ. ಇನ್ನಾದ್ರೂ ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮವನ್ನ ಕೈಗೊಳ್ಳಿ ಅಂತ ಮನವಿ ಮಾಡಿದ್ದಾರೆ.
ಮಾತಾಡಿ ಸಿಚುವೇಶನ್ ಮಾಡಿ ಕೊಪ್ಪ ಅದು ಇದು ಬರ್ತದೆ sir, wild life DFO ಬರುತ್ತೆ, ಕಾರ್ಕಳ DFO. ಇಲ್ಲ ಇಲ್ಲ ಸರ್, ಅದೆಲ್ಲ ಇವ್ರು ಹಿಡುವಳಿ ಜಾಗ ಸರ್. ಅವ್ರು ರಿಹ್ಯಾಬಿಟೇಷನ್ನಿಗೆ ಕೇಳಿದ್ದಾರೆ ಸರ್. ಅವರೇ ವಾಲಂಟಿಯರ್ ಆಗಿ ನೀವು ಅರಣ್ಯಕ್ಕೆ ಜಾಗ ತಗೊಂಡು ನಮ್ಮನ್ನು ಸ್ಥಳಾಂತರ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹಿಂದೆ ಅವರು ಒಬ್ಬರೂ ನಾವು ಅಲ್ಲಿಂದ ಹೋಗೋದಿಲ್ಲ ಅಂತಿದ್ರು ಸರ್. ಆವಾಗಲೇ ತಮಗೆ ಗೊತ್ತಿಲ್ಲ ಸರ್, ಕಾನೂನು ಅದೇ ಅವರಿಗೆ ಪರಿಹಾರ ಕೊಟ್ಬಿಟ್ರೆ ಅವರು ಎಲ್ಲರೂ ರೆಡಿ. ಅವರು ಮೊನ್ನೆ ಎಲ್ಲ ಬರ್ಕೊಟ್ಟಿದ್ದಾರೆ ಸರ್. ಆಯ್ತು ಸರ್, ಈ ತಿಂಗಳ ಮುಂಚೆ ಜಿಲ್ಲಾಧಿಕಾರಿಗಳ ಹತ್ರನೂ ಬಂದು ನಾನು ಕರ್ಕೊಂಡೋಗಿ ಮೀಟ್ ಮಾಡಿಸಿದ್ದೆ. ಮೊನ್ನೆನೂ ನಮ್ಮ ಮನೆಗೆಲ್ಲ ಬಂದು ನಿಯೋಗ ಬಂದಿದ್ರು ಸರ್. ಅವ್ರಿಗೊಂದು ಶಾಶ್ವತ ಪರಿಹಾರ ಅದೇ ಸರ್. ಆಯಿತು ಆಯಿತು, ಸ್ಥಳಾಂತರ ಮಾಡೋದೇ ಭಾಳ ಒಳ್ಳೆಯದು ಸರ್. ಅಲ್ಲಿ ಇದ್ದರೆ ಸಿಚುವೇಶನ್ ಕಂಟ್ರೋಲಿಗೆ ಬರೋದಿಲ್ಲ ಸರ್. ಅವರೆಲ್ಲರೂ ಒಪ್ಕೊಂಡಿದ್ದಾರೆ ಸರ್. ಓಕೆ ಓಕೆ, ಆಯ್ತು ಸರ್, ಅದನ್ನು ಅಟೆಂಡ್ ಮಾಡ್ತೀವಿ. ಆಯ್ತು ಸರ್, ಓಕೆ, thank you.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.